ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಗೆ ಚಿತ್ರಕೂಟದ ಸೊಬಗನ್ನು ವರ್ಣಿಸುತ್ತಾ ತೋರಿಸಿದುದು ಎಂಬ 94ನೆಯ ಸರ್ಗಕ್ಕೆ ಸ್ವಾಗತ. ದೀರ್ಘಕಾಲೋಷಿತಸ್ತಸ್ಮಿನ್ ಗಿರೌ ಗಿರಿವನಪ್ರಿಯ ವೈದೇಹ್ಯ ಪ್ರಿಯಮಾಕಾಂಕ್ಷ್ಯ ಸ್ವಂ ಚಿತ್ತಂ ಸ್ವಂಚ ಚಿತ್ತಂ ವಿಲೋಭಯನ್. ಅಥ ದಾಶರಥಿಶ್ಚಿತ್ರಂ ಚಿತ್ರಕೂಟಮದರ್ಶಯತ್ ಭಾರ್ಯಾಮಮರ ಸಂಕಾಶ ಶಚೀಮಿವ ಪುರಂದರಃ. ಚಿತ್ರಕೂಟ ಪರ್ವತದಲ್ಲಿ ಬಹಳ ದಿವಸಗಳಿಂದ ವಾಸ ಮಾಡುತ್ತಿದ್ದ, ಗಿರಿಗಳನ್ನು ವನಗಳನ್ನು ಬಹಳವಾಗಿ ಪ್ರೀತಿಸುತ್ತಿದ್ದ ದೇವ ಸದೃಶನಾದ ದಾಶರಥಿಯು ಅಂದರೆ ಶ್ರೀರಾಮನು ಭಾರ್ಯೆಯಾದ ವೈದೇಹಿಗೆ ಆಹ್ಲಾದವನ್ನು ಉಂಟು ಮಾಡಬೇಕೆಂಬ ಅಪೇಕ್ಷೆಯಿಂದಲೂ ತನ್ನ ಮನಸ್ಸನ್ನು ಸಂತೋಷದ ಕಡೆಗೆ ಸೆಳೆಯುವುದಕ್ಕೂ ಅಂದರೆ ವಿನೋದಕ್ಕೋಸ್ಕರವೂ ನಾನಾ ವರ್ಣಗಳಿಂದ ಕೂಡಿದ್ದ ಚಿತ್ರಕೂಟ ಪರ್ವತದ ಸೊಬಗನ್ನು ಇಂದ್ರನು ನಂದನವನದ ಸೊಬಗನ್ನು ಶಚೀದೇವಿಗೆ ವರ್ಣಿಸಿ ಹೇಳುವ ರೀತಿಯಲ್ಲಿ ವರ್ಣಿಸಿ ಹೇಳುತ್ತಿದ್ದನು. ಮಂಗಳಾಂಗಿಯೇ, ರಮಣೀಯವಾದ ಈ ಚಿತ್ರಕೂಟ ಪರ್ವತವನ್ನು ನೋಡಿದ ಮೇಲೆ ರಾಜ್ಯ ಭ್ರಷ್ಟನಾದೆನೆಂಬ ದುಃಖವಾಗಲಿ, ಸುಹೃತ್ ಜನರನ್ನು ಜ್ಞಾತಿ ಬಾಂಧವರನ್ನು ಅಗಲಿದ ದುಃಖವಾಗಲಿ ನನ್ನ ಮನಸ್ಸನ್ನು ಪೀಡಿಸುತ್ತಿಲ್ಲ. ನಾನಾ ವಿಧವಾದ ಪಕ್ಷಿಗಳಿಂದ ಸಮಾವೃತವಾಗಿರುವ, ಗಗನ ಚುಂಬಿಯಾದ ಶಿಖರಗಳಿಂದ ಕೂಡಿರುವ, ನಾನಾ ಬಗೆಯ ಗೈರಿಕಾದಿ ಧಾತುಗಳಿಂದ ಸಮಲಂಕೃತವಾಗಿರುವ ಈ ಚಿತ್ರಕೂಟ ಪರ್ವತವನ್ನು ನೋಡು. ವೈದೇಹಿ, ಈ ಪರ್ವತ ಪ್ರದೇಶದಲ್ಲಿ ಕಾಣುತ್ತಿರುವ ಕೆಲವು ಧಾತುಗಳು ಬೆಳ್ಳಿಯಂತೆ ಕಾಣುತ್ತಿವೆ, ಕೆಲವು ರಕ್ತವರ್ಣವಾಗಿವೆ, ಕೆಲವು ಹಳದಿ ಮತ್ತು ಅಚ್ಚ ಹಳದಿ ಬಣ್ಣದಿಂದ ಕೂಡಿವೆ, ಮತ್ತೆ ಕೆಲವು ಶ್ರೇಷ್ಠವಾದ ಇಂದ್ರನೀಲಮಣಿಯಂತೆ ಶೋಭಾಯಮಾನವಾಗಿವೆ. ಇನ್ನು ಕೆಲವು ಪುಷ್ಯರಾಗದ ಕಾಂತಿಯಿಂದಲೂ ಸ್ಫಟಿಕದ ಕಾಂತಿಯಿಂದಲೂ ಬೆಳಗುತ್ತಿವೆ. ಕೆಲವು ಕೇದಿಗೆಯ ಹೂವಿನಂತಿದ್ದರೆ ಕೆಲವು ಎಕ್ಕದ ಹೂವಿನಂತೆ ಪ್ರಕಾಶಿಸುತ್ತಿವೆ. ಕೆಲವು ಧಾತುಗಳು ನಕ್ಷತ್ರಗಳ ಕಾಂತಿಯಿಂದಲೂ ಇನ್ನು ಕೆಲವು ಪಾದರಸದಂತೆಯೂ ಹೊಳೆಯುತ್ತಿವೆ. ನಾನಾ ವಿಧವಾದ ಜಿಂಕೆಗಳ ಸಮೂಹಗಳಿಂದಲೂ ದುಷ್ಟ ಭಾವವಿಲ್ಲದ ಮಹಾವ್ಯಾಘ್ರಗಳಿಂದಲೂ ಕ್ಷುದ್ರ ವ್ಯಾಘ್ರಗಳಿಂದಲೂ ನಾನಾ ವಿಧವಾದ ಪಕ್ಷಿಗಳಿಂದಲೂ ವ್ಯಾಪ್ತವಾಗಿರುವ ಈ ಪರ್ವತವು ಬಹಳ ಶೋಭಾಯಮಾನವಾಗಿ ಕಾಣುತ್ತಿದೆ. ಫಲಪುಷ್ಪಗಳಿಂದ ಸಮೃದ್ಧವಾಗಿರುವ ಮಾವು, ನೇರಳೆ, ಹೊನ್ನೆ, ಬಿಳಿಯ ಸಾಲ, ಲೋಧ್ರ, ಪ್ರಿಯಾಲ, ಹಲಸು, ಅಂಕೋಲ, ಭವ್ಯ, ನ್ಯಬ್ಜ, ತಿನಿಷ, ಬಿಲ್ವ, ತಿಂದುಕ, ಕಾಳಸ್ಕಂದ, ಬಿದಿರು, ಕಾಶ್ಮರಿ ಅಂದರೆ ಮಧುಪರ್ಣಿಕ, ಅರಿಷ್ಟ, ನಿಂಬೆ, ಮಧುಕ, ವರುಣ, ತಿಕ್ತಶಾಖ, ಕುಡಪುಕ್ಷ, ತಿಲಕ, ಬದರಿ, ನೆಲ್ಲಿ, ಬೇವು, ಕದಂಬ, ಬೆತ್ತ, ಇಂದ್ರವೃಕ್ಷ, ಬೀಜಕ ಅಂದರೆ ದಾಡಿಮೆ, ಸೀತಾಫಲ, ಆಲ, ಅಂಜೂರ, ಅತ್ತಿ ಇವೇ ಮೊದಲಾದ ವೃಕ್ಷಗಳಿಂದ ವ್ಯಾಪ್ತವಾಗಿರುವ ಈ ಅರಣ್ಯವು ತನ್ನ ಸೊಬಗನ್ನು ಹೆಚ್ಚಿಸಿಕೊಳ್ಳುತ್ತಿದೆ. ರಮ್ಯವಾದ ಈ ಮಹಾಗಿರಿಯ ತಪ್ಪಲು ಪ್ರದೇಶಗಳಲ್ಲಿ ನೋಡುವವರಿಗೆ ರೋಮಾಂಚನವನ್ನುಂಟು ಮಾಡುವ, ಸ್ವೇಚ್ಛೆಯಿಂದ ಮನಬಂದಂತೆ ವಿಹರಿಸುತ್ತಿರುವ ಕಿನ್ನರರ ಜೋಡಿಗಳನ್ನು ನೋಡು. ವೈದೇಹಿ, ವಿದ್ಯಾಧರ ವಿದ್ಯಾಧರಿಯರು ಕ್ರೀಡೆಯಾಡುತ್ತಿರುವ ಮನೋಹರವಾದ ಈ ಪ್ರದೇಶವನ್ನು ನೋಡು. ವಿದ್ಯಾಧರರು ತಮ್ಮ ಖಡ್ಗಗಳನ್ನು, ವಿದ್ಯಾಧರಿಯರು ತಮ್ಮ ನವಿರಾದ ವಸ್ತ್ರಗಳನ್ನು ವೃಕ್ಷಗಳ ಮೇಲಿಟ್ಟು ಮನಬಂದಂತೆ ವಿಹರಿಸುತ್ತಿದ್ದಾರೆ. ಈ ಪರ್ವತದ ಕೆಲವೆಡೆಗಳಲ್ಲಿ ನೀರಿನ ಪ್ರವಾಹವು ಧುಮ್ಮಿಕ್ಕುತ್ತಿದೆ. ಕೆಲವೆಡೆಗಳಲ್ಲಿ ಸಣ್ಣ ಸಣ್ಣ ಝರಿಗಳು ಹರಿಯುತ್ತಿವೆ. ಕೆಲವೆಡೆಗಳಲ್ಲಿ ನೀರಿನ ಬುಗ್ಗೆಗಳಿವೆ. ಇದನ್ನು ನೋಡಿದರೆ ಕುಂಭಸ್ಥಳಗಳಿಂದ ಮದೋದಕವನ್ನು ಸುರಿಸುತ್ತಿರುವ ಆನೆಯಂತೆಯೇ ಈ ಪರ್ವತವು ಕಾಣುತ್ತಿದೆ. ವಾಯುವು ನಾನಾ ವಿಧವಾದ ಸುಗಂಧಯುಕ್ತವಾದ ವನಸುಮಗಳ ಮೇಲೆ ಬೀಸಿ ಸುಗಂಧವನ್ನು ಹೊತ್ತು ಗುಹಾದ್ವಾರಕ್ಕೆ ತಂದು ಮೂಗಿಗೆ ಸಂತೃಪ್ತಿಯನ್ನು ಉಂಟು ಮಾಡುತ್ತಿದ್ದರೆ ಯಾವ ಮನುಷ್ಯನಿಗೆ ತಾನೇ ಆನಂದವಾಗುವುದಿಲ್ಲ? ನಾನು ಅಂತಹ ಅನುಪಮವಾದ ಪ್ರಕೃತಿ ಸೌಂದರ್ಯದಿಂದ ಕೂಡಿರುವ ಪ್ರದೇಶದಲ್ಲಿ ನಿನ್ನೊಡನೆ ಮತ್ತು ಲಕ್ಷ್ಮಣನೊಡನೆ ಹಲವಾರು ಸಂವತ್ಸರಗಳನ್ನು ಆನಂದದಿಂದ ಕಳೆದು ಬಿಡುವೆನು. ಇಲ್ಲಿ ಇರುವವರೆಗೂ ಯಾವ ವಿಧವಾದ ಶೋಕವೂ ನನ್ನನ್ನು ಪೀಡಿಸುವುದಿಲ್ಲ. ಹಲವಾರು ಪುಷ್ಪಲತೆಗಳಿಂದಲೂ ಫಲವೃಕ್ಷಗಳಿಂದಲೂ ಕೂಡಿರುವ ಬಹಳ ರಮ್ಯವಾಗಿರುವ ನಾನಾ ವಿಧವಾದ ಪಕ್ಷಿ ಸಮೂಹಗಳಿಂದ ವ್ಯಾಪ್ತವಾಗಿರುವ ವಿಚಿತ್ರವಾಗಿರುವ ಈ ಚಿತ್ರಕೂಟ ಪರ್ವತದಲ್ಲಿಯೇ ನನ್ನ ಮನಸ್ಸು ಮಗ್ನವಾಗಿ ಹೋಗಿದೆ. ಜಾನಕಿ, ಈ ಅರಣ್ಯವಾಸದಿಂದ ನಾನು ಎರಡು ವಿಧವಾದ ಫಲಗಳನ್ನು ಪಡೆದುಕೊಂಡಿರುತ್ತೇನೆ. ಧರ್ಮದ ವಿಷಯದಲ್ಲಿ ತಂದೆಯನ್ನು ಋಣಮುಕ್ತನನ್ನಾಗಿ ಮಾಡಿದುದು ಮೊದಲನೆಯದು, ಭರತನಿಗೆ ಪ್ರಿಯವಾಗುವ ಕಾರ್ಯವನ್ನು ಮಾಡಿದುದು ಎರಡನೆಯದು. ಭಾಮಿನಿ, ಮನಸ್ಸು, ಮಾತು ಮತ್ತು ಶರೀರಗಳನ್ನು ಉಲ್ಲಾಸಗೊಳಿಸುವ ವಿಧ ವಿಧವಾದ ಭಾವಗಳನ್ನು ನೋಡುತ್ತಾ ಈ ಚಿತ್ರಕೂಟ ಪರ್ವತದಲ್ಲಿ ನನ್ನೊಡನೆ ಆನಂದಿಸುವೆಯಲ್ಲವೇ? ಇದಮೇವಾಮೃತಂ ಪ್ರಾಹು ರಾಜ್ಞಿ ರಾಜರ್ಷಯ ಪರೇ ವನವಾಸಂ ಭವಾರ್ಥಾಯ ಪ್ರೇತ್ಯಮೇ ಪ್ರಪಿತಾಮಹಾಹ. ಲೋಕ ಕಲ್ಯಾಣದಲ್ಲಿ ಪ್ರವೃತ್ತರಾಗಿದ್ದ ಶ್ರೇಷ್ಠರಾದ ರಾಜರ್ಷಿಗಳು ನಿಯಮಪೂರ್ವಕವಾಗಿ ಮಾಡುವ ಈ ವನವಾಸವನ್ನೇ ಅಮೃತವೆಂದು, ಮರಣಾನಂತರದ ಮೋಕ್ಷ ಸಾಧನವೆಂದು ಹೇಳಿರುವರು. ನೀಲಿ, ಹಳದಿ, ಕೆಂಪು, ಬಿಳುಪು ಇವೇ ಮುಂತಾದ ಹಲವಾರು ವರ್ಣಗಳಿಂದ ಕೂಡಿರುವ ವಿಶಾಲವಾಗಿರುವ ಮತ್ತು ಹೇರಳವಾಗಿರುವ ಬಂಡೆಗಳು ಈ ಪರ್ವತದ ಸುತ್ತಲೂ ಸಾವಿರಾರು ಸಂಖ್ಯೆಯಲ್ಲಿದ್ದು ಈ ಚಿತ್ರಕೂಟ ಪರ್ವತವನ್ನು ಅತ್ಯಂತ ಶೋಭಾಯಮಾನವನ್ನಾಗಿ ಮಾಡಿವೆ.
ಪರ್ವತರಾಜನಲ್ಲಿರುವ ಸಾವಿರಾರು ಔಷಧಿ ಲತೆಗಳು ತಮ್ಮ ಕಾಂತಿ ಎಂಬ ಸಂಪತ್ತಿನಿಂದ ಯಜ್ಞೇಶ್ವರನ ಜ್ವಾಲೆಗಳೋಪಾದಿಯಲ್ಲಿ ರಾತ್ರಿಯ ಕಾಲದಲ್ಲಿ ದೇದೀಪ್ಯಮಾನವಾಗಿ ಬೆಳಗುತ್ತಿರುತ್ತವೆ. ಈ ಪರ್ವತದಲ್ಲಿರುವ ಕೆಲವು ಪ್ರದೇಶಗಳು ಮನೆಗಳಂತೆಯೇ ಕಾಣುತ್ತವೆ, ಕೆಲವು ಪ್ರದೇಶಗಳು ಉದ್ಯಾನವನಗಳಂತೆ ಕಾಣುತ್ತವೆ, ಕೆಲವು ಪ್ರದೇಶಗಳು ಒಂದೇ ಶಿಲೆಯಲ್ಲಿ ನಿರ್ಮಿತವಾಗಿರುವಂತೆ ಕಾಣುತ್ತವೆ. ಈ ಪರ್ವತವು ಭೂಮಿಯನ್ನು ಸೀಳಿಕೊಂಡು ಹೊರಗೆ ಬಂದಿರುವಂತೆಯೇ ಕಾಣುತ್ತದೆ. ಚಿತ್ರಕೂಟ ಪರ್ವತದ ತುಟ್ಟ ತುದಿಯು ಎಲ್ಲ ಕಡೆಗಳಲ್ಲಿಯೂ ಶೋಭಾಯಮಾನವಾಗಿ ಕಾಣುತ್ತಿದೆ. ಕನ್ನೈದಿಲೆ, ಪುನ್ನಾಗ, ಭೂರ್ಜಪತ್ರ ಇವುಗಳ ಎಲೆಗಳನ್ನು ಕೆಳಭಾಗದಲ್ಲಿಯೂ ಕಮಲ ಪುಷ್ಪಗಳ ದಳಗಳನ್ನು ಮೇಲ್ಭಾಗದಲ್ಲಿಯೂ ಹಾಕಿ ಸಜ್ಜುಗೊಳಿಸಿರುವ ಕಾಮಿಗಳ ಈ ಹಾಸಿಗೆಗಳನ್ನು ನೋಡು ವೈದೇಹಿ. ಕಾಮಿಗಳಿಂದ ಧರಿಸಲ್ಪಟ್ಟಿದ್ದ ಕಮಲ ಪುಷ್ಪಗಳ ಮಾಲಿಕೆಗಳು ಆಲಿಂಗನಾದಿ ಶೃಂಗಾರ ಚೇಷ್ಟೆಗಳಿಂದಾಗಿ ಬಾಡಿ ಉದುರಿ ಹೋಗಿ ಕೆಳಗೆ ಬಿದ್ದಿವೆ. ನಾನಾ ವಿಧವಾದ ಹಣ್ಣುಗಳು ಅರ್ಧಂಬರ್ಧ ತಿನ್ನಲ್ಪಟ್ಟು ಕಮಲ ಪುಷ್ಪಗಳ ಹಾಸಿಗೆಗಳ ಪಕ್ಕದಲ್ಲಿ ಬಿದ್ದಿವೆ. ಕಂದ ಮೂಲ ಫಲಗಳಿಂದಲೂ ಸ್ವಚ್ಛವಾದ ನೀರಿನಿಂದಲೂ ಸಮೃದ್ಧವಾಗಿರುವ ಈ ಚಿತ್ರಕೂಟ ಪರ್ವತವು ಕುಬೇರನ ಅಲಕಾ ಪಟ್ಟಣವನ್ನು, ಇಂದ್ರನ ಅಮರಾವತಿಯನ್ನು, ಉತ್ತರ ಕುರುಗಳ ದೇಶಗಳನ್ನು ತನ್ನದೇ ಆದ ಸೌಂದರ್ಯದಿಂದ ಮೀರಿಸಿದೆ. ಶ್ರೇಷ್ಠವಾದ ನಿಯಮಗಳಿಂದಿದ್ದು ಸತ್ಪುರುಷರ ಮಾರ್ಗಾನುಸರಣೆ ಮಾಡುತ್ತಾ ಈ 14 ವರ್ಷಗಳ ವನವಾಸವನ್ನು ನಿನ್ನೊಡನೆಯೂ ಮತ್ತು ಲಕ್ಷ್ಮಣನೊಡನೆಯೂ ಈ ಚಿತ್ರಕೂಟ ಪರ್ವತದಲ್ಲಿಯೇ ವಿಹರಿಸುತ್ತಾ ಕಳೆಯುತ್ತೇನೆ. ಅನಂತರ ನಾನು ಕುಲಧರ್ಮದ ಗೌರವವನ್ನು ಹೆಚ್ಚಿಸುವ ಸಂತೋಷವನ್ನು ಪಡೆಯುತ್ತೇನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 94ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.